ಅವರು ಕೂಡ ಈ ವರದಿಯ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ವಹಿಸಲಿಲ್ಲ. ಯಾಕಂದ್ರೆ ಅವರ ಆಸಕ್ತಿನೇ ಬೇರೆ ಇತ್ತು, ಅವರಿಗೆ ಇದು ಬೇಕಾಗಿರ್ಲಿಲ್ಲ. ಈ ತಳ ಸಮುದಾಯಗಳ, ದಮನಿತ ಸಮುದಾಯಗಳಿಗೆ ಸಮ ಯಾವ ಕಿಂಚಿತ್ ಕಾಳಜಿ ಕೂಡ ಆ ಸರ್ಕಾರಗಳಿಗೆ ಇರಲಿಲ್ಲ. ಆ ಕಾರಣಕ್ಕಾಗಿ ಅದು ಮುಂದಕ್ಕೆ ಹೋಯಿತು. ಈಗ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ಅವರು ಅಧಿಕಾರ ವಹಿಸಿದ ಮೇಲೆ ಈ ಒಂದು ಸಮೀಕ್ಷಾ ವರದಿಯನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಮಧ್ಯೆ ಜಯಪ್ರಕಾಶ್ ಹೆಗ್ಗಡೆ ಅವರ ನೇತೃತ್ವದಲ್ಲೂ ಕೂಡ ಆ ವರದಿಯ ಒಳಗಡೆ ಇರುವಂತಹ ವಿಚಾರಗಳನ್ನ ಯಾಕೆ ಸರ್ಕಾರ ಅದನ್ನ ಜನಸಾಮಾನ್ಯರಿಗೆ ಅಥವಾ ಜನಾಭಿಪ್ರಾಯ ನಾವೆಲ್ಲರೂ ಕೂಡ ಕಾತರದಿಂದ ಕಾದಿದ್ವಿ. ಆದರೆ ಆ ಕ್ಯಾಬಿನೆಟ್ ಅಲ್ಲೂ ಕೂಡ ಅದು ಮಂಡನೆ ಆಗಿಲ್ಲ. ಮೊನ್ನೆ ನಡೆದಂತಹ ಇದು ಬರ್ಬೋದು ಅನ್ಕೊಂಡ್ವಿ. ಆತ್ಮಕವಾದಂತಹ ಆಡಳಿತ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಈ ದಮನಿತ ಸಮುದಾಯಗಳು S C, S T, O B C, minorities ಸಮುದಾಯಗಳ ಅವರ ಪಾಲುದಾರಿಕೆಯಲ್ಲಿ ಬಂದಿರುವಂತಹ ಸರ್ಕಾರ ಇದು. ಆದರೆ ಈ ಸರ್ಕಾರ ಯಾಕೆ ಈ ಒಂದು ಸಮೀಕ್ಷಾ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ನಮ್ಮನ್ನ ತುಂಬಾ ಆತಂಕಕ್ಕೀಡು ಮಾಡಿರುವಂಥದ್ದು. ಅದರಿಂದ ಇನ್ನು ನಾವು ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳಾದಿಯಾಗಿ ಪ್ರತಿ ಬಾರಿ ಎಲ್ಲ ಮಂತ್ರಿಗಳಿಗೆ ಮನವಿಗಳನ್ನ ಕೊಟ್ಟಿದ್ದೇವೆ. ಬಹುದೊಡ್ಡ ದೊಡ್ಡ ಸಮಾವೇಶಗಳನ್ನು ಕೂಡ ನಾವು ನಡೆಸಿದ್ದೇವೆ.
ನೂರ ಅರವತ್ತೆರಡು ಕೋಟಿ ವೆಚ್ಚದಲ್ಲಿ ಈ ಒಂದು ಸಮೀಕ್ಷೆ ಒಂದು ಸಮೀಕ್ಷೆ ಈ ವರದಿ. ಆದರೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ನಮ್ಮ ಎಲ್ಲ ಪ್ರೆಸ್ನವರು ಅಲ್ಲಿ ಸೇರಿ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ ಪ್ರೆಸ್ನವರು. ಆದರೆ ಈ ಹಣದ ದುರುಪಯೋಗ ಅಥವಾ ಅಥವಾ ಉಪಯೋಗದ ಬಗ್ಗೆ ಒಂದು ಮಾಹಿತಿ ಕೊಟ್ಟು ಶೋಷಿತ ವರ್ಗ ಕೂಗನ್ನ ಎತ್ತಿಡಿಬೇಕು ಅಂತ ಹೇಳಿ ಅವ್ರಿಗೆ ಆ ಕಾಳಜಿನೇ ಇಲ್ಲ ಅನ್ನೋ ಥರ ಕಾಣ್ತಾ ಇದೆ. ನಾನು ಇದನ್ನು ಖಂಡಿಸ್ತೇನೆ. ಇದನ್ನು ಅಪೋಸ್ ಮಾಡ್ತಕ್ಕಂಥ ಜನರ ಕೂಗನ್ನ ಹೆಚ್ಚು ಮಾಡ್ತಕ್ಕಂಥದ್ದೇ ನಮ್ಮ ಇವತ್ತಿನ ಮಾಧ್ಯಮ. ಯಾಕೆ ಅನ್ನೋದು ಯಾರು ಇರ್ಬೋದು ಗೊತ್ತಿಲ್ಲ. ನಾನು ಯಾರು ದ್ವೇಷನೂ ಮಾಡೋದಿಲ್ಲ ಅಥವಾ ಅವ್ರ ಮೇಲೆ ದೂರು ಹೇಳ್ತಕ್ಕಂಥದ್ದು ಅಲ್ಲ. ಆದರೆ ನೋವಿನ ಮಾತಿದು. ಇಲ್ಲಿ ಒಂದು ಶೋಷಮಾನಾಗಿ ನೋಡತಕ್ಕಂಥದ್ದು ತಮ್ಮ ಕರ್ತವ್ಯ. ಆದರೆ ಇವತ್ತು ಆ ಕರ್ತವ್ಯದಲ್ಲಿ ಸಂಪೂರ್ಣವಾಗಿ ಎಲ್ಲೋ ಒಂದ್ ಕಡೆ ವಿಫಲರಾಗಿದ್ದಾರೆ.
ಇದ್ದೀರಿ.
ಯಾವ ಆಧಾರ ಇಟ್ಕೊಂಡು ನೀವು ಮೀಸಲಾತಿಯನ್ನು ಕೊಡ್ತಿದ್ದೀರಿ? ಆ ಅದಕ್ಕೆ ಆಧಾರ ಅವ್ರು ಹೇಳೋದು ಸಾವಿರದ ಒಂಬೈನೂರ ಮೂವತ್ತೊಂದರದ ಆಗಿ ಅದನ್ನ ಹೆಚ್ಚು ಮಾಡೋದು ಕಡಿಮೆ ಮಾಡೋದು ಮಾಡ್ಕೊ ಬರ್ತಾ ಇದ್ದಾರೆ. ಆ ಒಂದು ಇದನ್ನ ತೊಂಬತ್ನಾಲ್ಕು ವರ್ಷಗಳದನ್ನ ನೀವು ಇಟ್ಕೋಬಹುದು. ಈ ಹನ್ನೊಂದು ವರ್ಷ ಹನ್ನೊಂದು ವರ್ಷ ಅಂತಂದ್ರೆ ಆದೇಶ ಮಾಡಿದ್ದು, ಸಮೀಕ್ಷೆ ಆದೇಶ ಮಾಡಿದ್ದು ಹನ್ನೊಂದು ವರ್ಷ ಆಗಿದೆ. ಆ ಆದೇಶ ಮಾಡಿದ ನಂತರ ಅದು ಸಿದ್ಧವಾಗಿದ್ದು ಎರಡ್ ಸಾವಿರದ ಹದಿನೆಂಟರ ಅಕ್ಟೋಬರ್ ಹದಿನೆಂಟನೇ ತಾರೀಕು ಸಿದ್ಧವಾಗಿದೆ ಅಂತ ಸರ್ಕಾರಕ್ಕೆ ಒಂದು ಪತ್ರನೂ ಕೂಡ ಆಯೋಗದಿಂದ ಬರೀತಾರೆ. ಆಮೇಲೆ ಪ್ರಿಂಟ್ ಪ್ರಿಂಟ್ ಆಗಿರೋದು ಗೌರ್ಮೆಂಟ್ ಪ್ರೆಸ್ ಅಲ್ಲಿ ಪ್ರಿಂಟ್ ಆಗಿರೋದ್ರಿಂದ ಪ್ರೆಸ್ನವರು ಇವಾಗ ನಿಮ್ಮದೆಲ್ಲ ಪ್ರಿಂಟ್ ಮಾಡಿ ರೆಡಿ ಆಗಿದೆ ಅಂತ ಅನ್ನೋದನ್ನು ಕೂಡ ಆಯೋಗಕ್ಕೆ ಒಂದು ಲೆಟರ್ನು ಕೂಡ ಬರೀತಾರೆ. ಹಂಗಾಗಿ ಇದೇನು ಹನ್ನೊಂದು ವರ್ಷ ಆಗಿಲ್ಲ, ಆರೇಳು ವರ್ಷ ಆಗಿದೆ. ಈ ಆರೇಳು ವರ್ಷಗಳು ಏನು ಇಲ್ಲ, ಇದನ್ನ ಕೂಡಲೇ ಜಾರಿ ಮಾಡಬೇಕು. ಈ ಒಂದು ವಿಷಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದೆ. ಅವರ ಒಂದು ಪ್ರಣಾಳಿಕೆಗಳಲ್ಲಿ, ಚುನಾವಣಾ ಪ್ರಣಾಳಿಕೆಗಳಲ್ಲಿ ಅದನ್ನ ನಾವು ಜಾತಿ ಜಾತಿ ಗಣತಿ ಮಾಡ್ತೀವಿ, ಜಾತಿವಾರು ಸಮೀಕ್ಷೆ ಮಾಡ್ತೀವಿ, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ತಾವ್ರೆ. ಆ ಒಂದು ವಿಷಯದಲ್ಲಿ ಕರ್ನಾಟಕದಲ್ಲಿ ಸರಿಯಾಗಿರೋ ಕರೆ ಇದು ಆಗಿರಂತ ಸಮೀಕ್ಷೆಯನ್ನ ಹೇಳ್ತಾ ಇಲ್ಲ, ಹೈಕಮಾಂಡ್ ಹೇಳ್ತಾ ಇಲ್ಲ. ಹೈಕಮಾಂಡೇ ತಡೆ ಹಿಡಿದಿರ್ಬೋದು ಅಂತ ನಮ್ಮೆಲ್ಲರ ಒಂದು ಅನುಮಾನ ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಕೂಡಲೇ ಹೈಕಮಾಂಡ್ಗೂ ಕೂಡ ನಾವು ಲೆಟರ್ ಬರಿತೇವೆ. ಆ ಲೆಟರ್ ಬರೆದ ನಂತರ ಅವರ ಒಂದು ಒಪಿನಿಯನ್ ಏನನ್ನೋದನ್ನ ತಿಳ್ಕೊಂಡು ಮುಂದಿನ ಹೋರಾಟದ ಬಗ್ಗೆ ನಾವು ಮಾಡ್ತೇವೆ. ಈ ವಿಷಯದಲ್ಲಿ ನಾವು ಹದಿನಾಲ್ಕನೇ ತಾರೀಕು ಒಂದು ಸಭೆಯನ್ನು ಕೂಡ ರಾಜ್ಯಾದ್ಯಂತ ಎಲ್ಲಾ ಪ್ರಮುಖರನ್ನು ಸೇರಿಸಿ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಿರ್ಧಾರಗಳನ್ನು ನಾವು ಕೈಗೊಳ್ತೀವಿ ಅಂತ ಅನ್ನೋದನ್ನ ತಮ್ಮ ಮುಖಾಂತರ ಜನರಿಗೆ ತಿಳಿಸ್ತಾ ಇದ್ದೇವೆ. ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ನಮ್ಗೆ ಸಹಕರಿಸಬೇಕು ಅಂತ ಬಂದಿರೋಂಥ ಮಾಧ್ಯಮ ಪ್ರಿಂಟ್ ಮೀಡಿಯಾನೇ ಹೆಚ್ಚಿಗೆ ಇರೋದು. ನಿಮ್ಮ ಮೊದಲಿಂದನೂ ಪ್ರಿಂಟ್ ಮೀಡಿಯಾನೇ, ಎಲೆಕ್ಟ್ರಾನಿಕ್ ಮೀಡಿಯಾ ಅದು ನಮ್ಮ ಕೈಗೆ ಇಟ್ಕಲ್ಲ, ಇಟ್ಬಿಟ್ಟಿದೀವಿ. ಈ ಪ್ರಿಂಟ್ ಮೀಡಿಯಾ ಏನಿದೆಯೋ ಅದನ್ನ ಅವಲಂಬಿಸಿದೀವಿ. ನೀವು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್ಕಾರಕ್ಕೆ ಕಿವಿ ಇಲ್ಲ ಅಂತ ಹೇಳಿ ಈಗ ಗೊತ್ತಾಗ್ತಾ ಇದೆ. ನಮ್ಮ ಸರ್ಕಾರ, ಈ ರಾಜ್ಯದಲ್ಲಿ ಇದ್ದಂತ ಸರ್ಕಾರಕ್ಕೂ ಅವರಿಗೂ ಕಿವಿ ಇಲ್ಲ, ಅವ್ರು ಕೇಳ್ತಾ ಇಲ್ಲ. ಆ, ಸರ್, ಇದು ಬೈ ಎಲೆಕ್ಷನ್ ಕಿಂತ ಪೂರ್ವ ನಾವು ಸಿ ಎಂ ಅವರನ್ನು ಭೇಟಿ ಆಗಿದಲ್ವಾ, ಅವ್ರೇನ್ ಹೇಳಿದ್ರೆ ಅಲ್ಲಿ ಗೊತ್ತಾ ನಮ್ಗೆ, ಆಯ್ತು ಇವಾಗ ಇದು ಬೈ ಎಲೆಕ್ಷನ್ ಆಗ್ಲಿ, ರಿಸಲ್ಟ್ ಬಂದ ನಂತರ ಕ್ಯಾಬಿನೆಟ್ ಮೀಟಿಂಗ್ ಆಗ್ತಾ ಇದೆ, ಆ ಮೀಟಿಂಗ್ ನಲ್ಲಿ ಇದು ನಾವು ಡಿಸ್ಕಷನ್ ಮಾಡಿ ಇದು ಈ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿ ಒಂದು ವಾಗ್ದಾನ ಕೊಟ್ಟಿದ್ರಲ್ಲಿ. ಇದು ಬೈ ಎಲೆಕ್ಷನ್ ಆಯ್ತು, ರಿಸಲ್ಟ್ ಬಂದು ಬಂದೋಯ್ತು. ಆ ಇವಾಗ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಇವಾಗ ನಮ್ಗೆ ಯಾರು ಇವಾಗ ಬಹಳ ಬಲಿಷ್ಠ ಆಗಿದ್ದೇವೆ ಈ ರಾಜ್ಯದಲ್ಲಿ ಅಂತ ಹೇಳಿ.
ಬಲಿಬೇಕು ಅವರಿಗೆ. ನೀವು ಬಲಿಷ್ಠ ಆಗಿದ್ದು ಸರ್ಕಾರ ಬಂದಿದ್ದು ನಮ್ಮ ನಾವೆಲ್ಲ ಕೆಲಸ ಮಾಡಿದ್ರಿಂದ ನೀವು ಬಂದಿದ್ರಲ್ಲಿ. ಇದು ಕೊನೆ ಎಲೆಕ್ಷನ್ ಅಲ್ಲ, ಎರಡು ವರ್ಷ ಆಯ್ತು ಆಯ್ತು.
ಪಬ್ಲಿಕ್ ಡೊಮೇನಿಗೆ ಬರಲೇಬೇಕು. ಅದು ಅದು ಯಾವ ಯಾವುದೇ ಕಾರಣ ನಮ್ಮ ನಿಲುವು. ಮತ್ತು ಎರಡನೇದಾಗಿ, ಕಳೆದ ಬೈ ಎಲೆಕ್ಷನ್ವರೆಗೂ ಅಲ್ಪಸಂಖ್ಯಾತರು ಮತ್ತು ಈ ಎಲ್ಲ ತಳ ಸಮುದಾಯ ಮತ್ತು ಹಿಂದುಳಿದ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ನಮ್ಗೆಲ್ರಿಗೂ ಗೊತ್ತಿದೆ. ಮತ್ತು ಬಹಳ ನನ್ನ ಪ್ರಕಾರ ಎಲೆಕ್ಷನ್ಗಳಲ್ಲೂ ಉಪಚುನಾವಣೆಗಳಲ್ಲೂ ಸಹ ವಹಿಸಿ ಆ ಕೆಲಸವನ್ನ ನಾವೆಲ್ಲ ಮಾಡಿ ನಮ್ಮ ನಿರೀಕ್ಷೆ ಮುಂದುವರಿಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುವಂತದ್ದು ಕಷ್ಟ ಇದೆ ನನ್ನ ಒಪಿನಿಯನ್. ಆ ಕಾರಣ ಇದನ್ನು ಆದಷ್ಟು ಬೇಗ ಅವರು ಜಾರಿಗೆ ತರಬೇಕು. ಸಾಮಾಜಿಕ ನ್ಯಾಯದ ಕಡೆಗೆ ಅವರು ಹೆಚ್ಚಿನ ಒಲವನ್ನು ಕೊಡಲೇಬೇಕು. ಬೇರೆ ಎಲ್ಲ ರಾಜಕೀಯಗಳು ಇರಲಿ, ಆದರೆ ಸಾಮಾಜಿಕ ನ್ಯಾಯ ಅವರ ಮೇಲೆ ಡಿಪೆಂಡ್ ಆದಂಥ ಜನ ಮತ್ತು ಕಾಂಗ್ರೆಸ್.